ಭೀಮಾ ತೀರದ ನಟೋರಿಯಸ್ ಕ್ರಿಮಿನಲ್ ಬಾಗಪ್ಪ, ಈ ಬಾಗಪ್ಪನ ಕಥೆಯನ್ನು ಯಾರೆಲ್ಲ ಮುಗಿಸಿದ್ರು ಅಂತ ಆರೋಪ ಹೊತ್ಕೊಂಡಿದ್ದಾರೋ ಆ ಎಲ್ಲ ಆರೋಪಿಗಳಿಗೂ ಸದ್ಯಕ್ಕೆ ನ್ಯಾಯಾಂಗ ಬಂಧನವೇ ಗತಿಯಾಗಿದೆ. ಅವರಿಗೆ ನಾಲ್ಕು ಜನ ಸಿಕ್ಕಾಕೊಂಡಿದ್ರು ಇದೇ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಆರೋಪಿಗಳಾಗಿ. ಇದೀಗ ಆ ಎಲ್ರಿಗೂ ಕೂಡ ನ್ಯಾಯಾಂಗ ಬಂಧನವನ್ನು ವಿಧಿಸಿ ಕೋರ್ಟ್ ಒಂದು ಕಡೆ ಆದೇಶವನ್ನು ಮಾಡಿದೆ. ಬಾಗಪ್ಪ ಹರಿಜನ ಕೊಲೆ ಆರೋಪಿಗಳಿಗೆ ಇದೀಗ judicial custody. ನಾಲ್ಕು ಜನ ಆರೋಪಿಗಳಿಗೆ ಹದಿನಾಲ್ಕು ದಿನಗಳ ಕಾಲ ನೀವು ನ್ಯಾಯಾಂಗ ಬಂಧನದಲ್ಲಿರಿ ಅಂತ ಹೇಳಿ ಕೋರ್ಟ್ ಹೇಳಿದೆ. ಪ್ರಕರಣದ ಪ್ರಮುಖ ಆರೋಪಿ ಕಿಂಗ್ ಪಿನ್ ಅಂತ ಕೂಡ ಈ pintya ಅಥವಾ ಪ್ರಕಾಶ್ನನ್ನ ಕರೀತಾರೆ. pintya ಮೇಲಿನಕೇರಿ ಇವನಿಗೆ, ರಾಹುಲ್ಗೆ, ಮಣಿಕಂಠ, ಸುದೀಪ್ಗೆ ಇದೀಗ ನ್ಯಾಯಾಂಗ ಬಂಧನವನ್ನು ವಿಧಿಸಲಾಗಿದೆ. ವಿಜಯಪುರದ ಎರಡನೇ ಹೆಚ್ಚುವರಿ ಹಾಗೂ ವಿಶೇಷ ಕೋರ್ಟ್ ಆದೇಶವನ್ನು ಮಾಡಿದೆ. ಇಲ್ಲಿ ಇಡೀ ರಾಜ್ಯದಲ್ಲಿಯೇ ಸಂಚಲನ ಸೃಷ್ಟಿ ಮಾಡಿದಂಥ ಮರ್ಡರ್ ಇದು, ಬಾಗಪ್ಪನ ಮರ್ಡರ್. ಬಾಗಪ್ಪ ಮರ್ಡರ್ ಆದ ಮೇಲೆ ಸಾಕಷ್ಟು ದೊಡ್ಡ ಮಟ್ಟದ ಸುದ್ದಿಯಾಗಿತ್ತಿದ್ದು. ಈ ನಾಲ್ಕು ಜನರನ್ನು ಇದೀಗ ನ್ಯಾಯಾಂಗ ಬಂಧನಕ್ಕೆ ಕೋರ್ಟ್ ವಿಧಿಸಿ ಆದೇಶವನ್ನು ಹೊರಡಿಸಿದೆ. ಇಲ್ಲಿ ಯಾವ pintya ಅಲಿಯಾಸ್ ಪ್ರಕಾಶ, ಈ ಪ್ರಕಾಶನ ಅಣ್ಣ ರವಿ ಮೇಲಿನಕೇರಿ ಇವನನ್ನು ಆಕ್ಸಿಡೆಂಟ್ ಮಾಡಿ ಸಾಯಿಸಿದ್ದಿದ್ದು ಬಾಗಪ್ಪನೇ ಅಂತ ಹೇಳಿ ಪ್ರಕಾಶನಿಗೆ ಒಂದು ಗುಮಾನಿ ಇತ್ತು, ಅನುಮಾನ ಇತ್ತು. ನಿಮ್ಮ ಅಣ್ಣನನ್ನು ಎಲ್ಲಿ ಕಳಿಸಿದ್ನೋ ಇನ್ನೂ ಅಲ್ಲಿಗೆ ಕಳಿಸ್ಬಿಡ್ತೀನಿ, ಹತ್ತು ಕೋಟಿ ಕೊಟ್ಟರೆ ಸರಿ, ಇಲ್ಲದಿದ್ದರೆ ನಾನು ಸುಮ್ಮನೆ ಇರಲ್ಲ ಅಂತ ಬಾಗಪ್ಪ ಪಿಂಟ್ಯಾನಿಗೆ ಹೇಳಿದ್ನಂತೆ. ಇದೇ ಒಂದು ಜಿದ್ದಿಟ್ಕೊಂಡು, ಅಲ್ಲದೆ ಪಿಂಟ್ಯಾನ ಅತ್ತಿಗೆ ಅರ್ಥಾತ್ ರವಿ ಮೇಲಿನಕೇರಿಯ ಹೆಂಡತಿಯ ಬಗ್ಗೆ ಕೂಡ ಹಗುರವಾಗಿ, ಲಘುವಾಗಿ, ಅಸಹ್ಯವಾಗಿ, ಅಶ್ಲೀಲವಾಗಿ ಮಾತಾಡಿದ್ದ ಬಾಗಪ್ಪ ಅಂತ. ಈ ಬಾಗಪ್ಪನ ಹೀಗೆ ಬಿಟ್ಟರೆ ನನಗೆ ಹಣಕ್ಕೆ ಹಣ ಕೊಡು ಕೂಡ ಕೊಡೋ ಕೊಡು ಅಂತಾನೆ ಇವನು, ನನ್ನ ಹೆಣ ಕೂಡ ಬೀಳಿಸಿದ್ರು ಆಶ್ಚರ್ಯ ಇಲ್ಲ ಅಂತ ಹೇಳಿ ಪ್ಲಾನ್ ಮಾಡಿಕೊಂಡಂಥ pintya ಎಲಿಯಾಸ್ ಪ್ರಕಾಶ ಬಾಗಪ್ಪನ ಮರ್ಡರ್ಗೆ ಸ್ಕೆಚ್ ಹಾಕದ ಅಂತ ಆರೋಪ. ಫೆಬ್ರವರಿ ಹನ್ನೊಂದನೇ ತಾರೀಕು ಹೊಂಚು ಹಾಕಿ ಬಾಗಪ್ಪನನ್ನು ಈ ಆರೋಪಿಗಳು ಕೊಂದಿದ್ರು. ಬಾಗಪ್ಪ ಕೋರ್ಟ್ ವಿಚಾರಣೆ ಸಲುವಾಗಿ ಒಂದು ಮನೆಯಲ್ಲಿ ತಂಗಿದ್ದ. ಊಟ ಆದಮೇಲೆ ಆಚೆ ಬರ್ತಾ ಇದ್ದ ಅವನು. ಅವನು ಆಚೆ ಬಂದ ತಕ್ಷಣ ಬೀದಿ ದೀಪಗಳು ಆಫ್ ಆಗಬೇಕಾಗಿತ್ತು. ಅವನು ತಿಳ್ಕೊಳ್ತಾ ಇದ್ದ ಕತ್ತಲಲ್ಲಿ ನಾನು ಕಾಣಿಸ್ತಾ ಇರಲಿಲ್ಲ, ನಾನು ತಪ್ಪಿಸ್ಕೋಬಹುದಾಗಿತ್ತು ಅಂತ ಹೇಳಿ. ಆದರೆ ಬೀದಿ ದೀಪ ಆಫ್ ಆಗಿದೆ ಅಂದ್ರೆ ಅರ್ಥ ಬಾಗಪ್ಪ ಆಚೆ ಇದ್ದಾನೆ ಅಂತ ಅದರ ಅರ್ಥ ಆಗ್ತಾ ಇತ್ತು, ಮತ್ತು ಒಂಟಿ ಇದ್ದಾನೆ ಅಂತ ಕೂಡ ಅರ್ಥ ಆಗ್ತಾ ಇತ್ತು. ಇದೇ ಕಾರಣದ ಹಿನ್ನೆಲೆಯಲ್ಲಿ ಇದೇ ಕಾರಣದ ಹಿನ್ನೆಲೆಯಲ್ಲಿ ಅವನನ್ನು ಫಾಲೋ ಮಾಡಿರ್ತಾರೆ. ಟಮ್ ಟಮ್ ಮತ್ತು ಒಂದು ಟೂ ವೀಲರ್ ಇವೆರಡರಲ್ಲಿ ಬಂದಂಥ ಕೊಲೆ ಆರೋಪಿಗಳು ಬಾಗಪ್ಪನ ಎಡ ಮುಂಗೈಯನ್ನೇ ಕತ್ತರಿಸಿ ಬಿಸಾಕಿರ್ತಾರೆ. ಕುತ್ತಿಗೆ, ಎದೆ ಭಾಗ ಎಲ್ಲಂದರಲ್ಲಿ ಕೊಡಲಿ ಮತ್ತು ಮಚ್ಚಿನಿಂದ ಘಾಸಿ ಮಾಡಿರ್ತಾರೆ. ಅಷ್ಟೇ ಅಲ್ಲದೆ ಇದಕ್ಕಿಂತ ಮುಂಚೆ ಮೂರು ಸುತ್ತು ಗುಂಡು ಹಾರಿಸಿರ್ತಾರೆ. ಅದರಲ್ಲಿ ಎರಡು ಗುಂಡುಗಳು ಬಾಗಪ್ಪನ ದೇಹದಲ್ಲೇ ಸಿಕ್ಕುವವು, ಒಂದು ಗುಂಡು ಸಿಕ್ಕಲಿಲ್ಲ ಅಲ್ಲಿ. ಸೊ ಇದೀಗ ಅವರ ಪೊಲೀಸ್ ಕಸ್ಟಡಿ ಅಂತ್ಯ ಆಗಿತ್ತು. ಅಂತ್ಯದ ಹಿನ್ನೆಲೆಯಲ್ಲಿ ಕೋರ್ಟ್ಗೆ ಹಾಜರುಪಡಿಸಿರ್ತಾರೆ ಪೊಲೀಸರು. ಇದೀಗ ಅವರನ್ನು ಎಲ್ಲರನ್ನೂ ಕೂಡ ದರ್ಗಾದ ನ್ಯಾಯಾಂಗ ಬಂಧನಕ್ಕೆ ಶಿಫ್ಟ್ ಮಾಡಲಾಗಿದೆ. ಅಲ್ಲಿ pintya ಇನ್ನು ವಿಚಾರಣೆ ಕಾಲದಲ್ಲಿ pintya ಏನು ಹೇಳಿದ ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಇದು. pintya ಎಲಿಯಾಸ್ ಪ್ರಕಾಶ ಏನು ಬಾಯ್ಬಿಟ್ಟ ಅಂತ ಹೇಳಿ ಮರ್ಡರ್ ಕಾರಣಗಳನ್ನು ಅವನು ಕೊಡ್ತಾ ಹೋಗ್ತಾನೆ. ಚಿಗುರು ಮೀಸೆಯ pintya. ಈ ಹಿಂದೆ ಪಿಂಟ್ಯಾನ ಅಣ್ಣ ವಕೀಲ ರವಿ ಮೇಲಿನ ಕೇರಿ ಅವನನ್ನು ಮರ್ಡರ್ ಮಾಡಿಬಿಟ್ಟಿದ್ರು. ಬಾಗಪ್ಪನ ಪಟ್ಟಾ ಶಿಷ್ಯ ತುಳಸಿರಾಮ್ ಕಾರ್ ಹರಿಸಿ ಹತ್ಯೆ ಮಾಡಿಬಿಟ್ಟಿದ್ದ ಅವನನ್ನು.
ರವಿ ಮೇಲಿನಕೇರಿಯನ್ನು ಬಾಗಪ್ಪನ ಶಿಷ್ಯ ತುಳಸಿರಾಮ್ ಇದ್ದಾನಲ್ಲ, ಇವನು ಕಾರ್ ಹತ್ತಿಸಿ ಎಷ್ಟು ಭೀಕರವಾಗಿ ಹತ್ಯೆ ಮಾಡಿದ್ದ ಅಂದರೆ ಮೂರು ಕಿಲೋಮೀಟರ್ವರೆಗೂ ರವಿ ಮೇಲಿನಕೇರಿಯನ್ನು ಕಾರ್ಗೆ ಸಿಕ್ಕಾಕೊಂಡು ಎಳ್ಕೊಂಡೇ ಹೋಗಿತ್ತ ಆ ಕಾರು. ರವಿ ಮೇಲಿನಕೇರಿ ಪೂರ್ತಿಗೆ ಪೂರ್ತಿ ಬೆತ್ತಲಾಗ್ಬಿಟ್ಟಿದ್ದ, ರೋಡಲ್ಲಿ ಉಜ್ಕೊಂಡು ಹೋಗ್ಬಿಟ್ಟಿದ್ದ ಅವನ ಇಡೀ ದೇಹ. ಅಷ್ಟು ಭೀಕರವಾಗಿ ಅವನನ್ನು ಕೊಂದು ಹಾಕಿದ್ರು ರವಿ ಮೇ ಮೇಲಿನಕೇರಿಯನ್ನು. ನೋಡಿ, ಅಲ್ಲಿ ಇನೋವಾ ಕಾರ್ ಹೋಗ್ತಿದ್ಯಲ್ಲ, ಅದಕ್ಕೆ ಸಿಕ್ಕಾಕೊಂಡಿದ್ದವನೇ ರವಿ ಮೇಲಿನಕೇರಿ. ಈ ರವಿ ಮೇಲಿನಕೇರಿ ಯಾರು ಅಂದರೆ ಪಿಂಟ್ಯಾನ ಸ್ವಂತ ಅಣ್ಣ ಅವನು. ಸೊ ಅವನನ್ನು ಈ ಥರ ಹತ್ಯೆ ಮಾಡಿಬಿಟ್ಟಿದ್ರು. ಬಹಳ ದಿನಗಳ ಕಾಲ ಪಿಂಟ್ಯಾನಿಗೆ ಇದು ಬಾಗಪ್ಪ ಮಾಡಿಸಿರೋದು ಅಂತ ಗೊತ್ತಿರಲಿಲ್ಲ. ಯಾರೋ ಈ ಥರದ್ದೇನೋ ಆಕ್ಸಿಡೆಂಟ್ ಆಗಿಬಿಟ್ಟಿದೆ ಅಂತ ಭಾವಿಸಿದ್ರು. ಆದರೆ ಆಮೇಲೆ ಗೊತ್ತಾಗಿತ್ತು ಇದನ್ನು ಮಾಡಿದವನು ತುಳಸಿರಾಮ, ಇದನ್ನು ಮಾಡಿಸಿದವನು ಬಾಗಪ್ಪ ಅಂತ. ಇದಲ್ಲದೆ ಒಂದು ಸಲ ಇದೇ ಬಾಗಪ್ಪನ ಕಡೆಯಿಂದ ಒಂದು ಕರೆ ಬರುತ್ತೆ ಪಿಂಟ್ಯಾನಿಗೆ, ನೀನು ಹತ್ತು ಕೋಟಿ ನನ್ನ ಹೆಸರಲ್ಲಿ ಹಣ ಮಾಡ್ಕೊಂಡಿದ್ಯಾ, ಬಿಲ್ಡಿಂಗ್ ಮಾಡ್ಕೊಂಡಿದ್ಯಾ, ಕಾರ್ ಮಾಡ್ಕೊಂಡಿದ್ಯಾ, ಎಲ್ಲ ನನ್ನ ಹೆಸರಿಗೆ ಬರೆದು ಬಿಡು, ಇಲ್ಲದೇ ಇದ್ದರೆ ನಿಮ್ಮ ಅತ್ತಿಗೆ ಏನಾದರೂ ಕಳಿಸು ಅಂದಿದ್ದ ಬಾಗಪ್ಪ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಿದ್ದಿಟ್ಕೊಂಡು ಬಾಗಪ್ಪನಿಗೆ ಮುಹೂರ್ತ ಇಟ್ಟು ಬಾಗಪ್ಪನನ್ನು ಬೀದಿ ಹೆಣ ಮಾಡಿದ್ದು ಈ ಒಂದು ಗ್ಯಾಂಗ್ ಅಂತ ಆರೋಪ ಇದೆ. ತುಳಸಿರಾಮ್ ಈ ಕೆಲಸಕ್ಕೆ ಬಾಗಪ್ಪ ಪರೋಕ್ಷವಾಗಿ ಸಪೋರ್ಟ್ ಮಾಡಿದ್ದ ಅಂತ ಕೂಡ ಆರೋಪ ಇತ್ತು. ರವಿ ಮೇಲಿನಕೇರಿ ಸತ್ತ ಮೇಲೆ ಬಾಗಪ್ಪ pintya ಇಪ್ಪತ್ತು ಕೋಟಿ ಕೊಡು, ಹತ್ತು ಕೋಟಿ ಕೊಡು ಅಂತ ಬೇಡಿಕೆ ಇಡ್ತಾನೆ ಬರ್ತಾ ಇದ್ದ. ಹಣ ಕೊಡ್ತಾ ಇದ್ದರೆ ನೀನು ಮುಗಿಸೇ ಬಿಡ್ತೀನಿ ಅಂತ ಹೇಳಿ ಬಾಗಪ್ಪನ ಕಡೆಯಿಂದ ಬೆದರಿಕೆ ಇತ್ತು. ಹಣ ಇಲ್ಲ ಅಂದರೆ ನಿಮ್ಮಣ್ಣ ರವಿ ಹೆಂಡತಿಯನ್ನೇ ಕಳಿಸು ಅಂತ ಮಾತಾಡಿದ್ನಂತೆ. ಅಲ್ಲಿಗೆ ಹೆಣ್ಣು ಹೊನ್ನು ಮಣ್ಣು ಮೂರೂ ವಿಚಾರ ಇತ್ತಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಮರ್ಡರ್ ಆಗಿತ್ತು. ಇದಕ್ಕೆ ಇನ್ನೂ ಒಂದು ವಿಚಾರ ಏನು ಅಂತ ಹೇಳಿದ್ರೆ, ಇದಕ್ಕೊಂದು ಬಲವಾದ ಸಾಕ್ಷ್ಯ ಏನು ಅಂತ ಹೇಳಿದ್ರೆ, ಬಾಗಪ್ಪನನ್ನು ಕೊಂದಿದ್ದು ಅಲ್ಲದೆ ಆತನ ಮರ್ಗ ಮರ್ಮಾಂಗವನ್ನು ಕೂಡ ಕತ್ತರಿಸ್ಬಿಟ್ಟಿರ್ತಾರೆ. ಇದು ಯಾಕೆ ಅಂದರೆ ತನ್ನ ಅತ್ತಿಗೆಯನ್ನೇ ಕಳಿಸುವಂತ ಇವನು ಹೇಳಿಬಿಟ್ಟಿದ್ನಲ್ಲ ಎನ್ನುವ ಒಂದು ಸಿಟ್ಟಿಗೆ ಅವನ ಮರ್ಮಾಂಗವನ್ನು ಕತ್ತರಿಸಿ ಭೀಕರ ಕೊಲೆ ಮಾಡಿದರು. ಬಾಗಪ್ಪನನ್ನು ಕೊಂದು ಪ್ಯಾಂಟ್ ಬಿಚ್ಚಿದ್ದೆ ನಾನು ಅಂತ ಹೇಳಿ pintya ತನ್ನ ಪೊಲೀಸ್ ಹೇಳಿಕೆಯಲ್ಲಿ ಹೇಳಿದ್ದಾನೆ.